Hi hello good morning ಎಲ್ಲರಿಗೂ. ಎಲ್ಲರಿಗೂ ಕಾಫಿ ಆಯಿತು ಅಂದ್ಕೊಂಡಿದ್ದೀನಿ. ಇವತ್ತು ಬೆಳಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀವಿ. ಮನೆಯವರು ಎದ್ದುಬಿಟ್ಟು ಟೀ ಕುಡ್ದಾಯಿತು ಎಲ್ಲರೂ. ಈಗ ಚಿಕನ್ ತೊಗೊಂಬರಕ್ಕೆ ಹೋಗಿದ್ದಾರೆ, ಕಬಾಬ್ಗೆ ಅಂತ ಹೇಳಿದ್ದಾರೆ. ಅದೇ ಕಬಾಬೇ ಮಾಡ್ಕೊಳ್ತೀವೋ ಇಲ್ಲಾಂದರೆ ಚಿಕನ್ ಫ್ರೈ ಮಾಡ್ತೀವೋ ಇನ್ನೂ ಗೊತ್ತಿಲ್ಲ. ಆಲ್ಮೋಸ್ಟ್ ಅವರು ಕಬಾಬ್ ಅಂತ ಹೇಳಿ ಚಿಕನ್ ತೊಗೊಂಬರೋದಕ್ಕೆ ಹೋಗಿದ್ದಾರೆ. ಅವ್ರು ಬರೋತ್ತಿಗೆ ನೀರು ಕಾಯ್ತಿದೆ ಹೊರಗಡೆ, ನೀರಿಗೆ ಒಲೆ ಅಂಟಿಸ್ಬಿಟ್ಟು ಹೋಗಿದ್ದಾರೆ. ಅವರು ಆರೋಗಿದ್ದೇನೆ ಇಲ್ವಾ ನೋಡ್ಕೊಂಬರೋಣ ಇರಿ.
ಹಾಯ್ ಮಾಡು, ಚೀಚಿ ತಂದಿದ್ದೀನಿ.
ಫ್ರೆಂಡ್ಸ್, ಇನ್ನೇನು ತಿಂಡಿ ತಿನ್ನಬೇಕು. ಮನೆಯವರು ಸ್ನಾನ ಎಲ್ಲ ಮಾಡ್ಕೊಂಬಂದರು. ನಾನು ರಸಮ್ ಮಾಡಿದೆ ಅವರು ಬರೋದ್ಗೆ. ಈ ರಸಮ್ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಹಾಗೆ ಒಂದು ಕಡೆ ಎಣ್ಣೆ ಇಕ್ಕಿದ್ದೀನಿ ಕಬಾಬ್ಗೆ. ಅವರೇ ತೇಲ್ಸ್ಕೊಳ್ತಾರೋ ಇಲ್ಲ ನನಗೆ ಹೇಳ್ತಾರೋ ಗೊತ್ತಿಲ್ಲ, ರೈಸ್ ಜೊತೆ. ಈ ರಸಮ್ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಯಾವಾಗಾದರೂ ಮಾಡ್ತೀನಿ. ಇವಾಗ ಸದ್ಯಕ್ಕೆ ಬೇಗ ಬೇಗ ಮಾಡೋಕಿದೆ. ತಿಂಡಿ ಎಲ್ಲ ಮಾಡ್ಬೋದು ಫ್ರೆಂಡ್ಸ್ ಬೆಳಗ್ಗೆ ಹೊತ್ತು. ಅವರು ಬೆಳಗ್ಗೆ ತಿನ್ಕೊಂಡು ಹೋದರೆ ಮತ್ತೆ ಮಧ್ಯಾಹ್ನ ಬರಲ್ಲ, ನೈಟೇ ಬರೋದು. ಡ್ರೈವರ್ ಕೆಲಸ ನಿಮಗೆ ಗೊತ್ತಿರುತ್ತಲ್ವ. ಹಾಗಾಗಿ ರೈಸ್ ಐಟಮ್ ನಾನು ಜಾಸ್ತಿ ಮಾಡ್ತೀನಿ. ರೈಸು ಇಲ್ಲ ಮುದ್ದೆ ಚಪಾತಿ ಮಾಡ್ತೀನಿ. ಅವಲಕ್ಕಿ ಆ ಥರದ್ದೆಲ್ಲ ಮಾಡಿದ್ರೆ ಅವ್ರಿಗೆ ಅಷ್ಟೊಂದು ಇಷ್ಟನೂ ಆಗೋಲ್ಲ, ಹೊಟ್ಟೆನೂ ತುಂಬಲ್ಲ. ಹಾಗಾಗಿ ಈ ಥರದ್ದು ಮಾಡಿದ್ರೆ ಸ್ವಲ್ಪ ಹೊಟ್ಟೆ ತುಂಬ ತಿನ್ಕೊಂಡು ಹೋಗ್ತಾರೆ. ಮಧ್ಯಾಹ್ನ ನಾವು ಬೇಕಾದರೆ ಏನು ಬೇಕೋ ಅದು ಮಾಡ್ಕೊಂಡು ತಿನ್ಬೋದು. ಹಾಗಾಗಿ ರೈಸ್ ಐಟಮ್ ಸ್ವಲ್ಪ ಜಾಸ್ತಿ ಮಾಡ್ತಿರ್ತೀನಿ ನಾನು. ನೋಡೋಣ ಬನ್ನಿ, ಎಣ್ಣೆ ಕಾಯ್ತೀನಿ, ಹೆಂಗೆ ಬಿಡ್ತಾರೆ ಕಬಾಬು ಅಂತ, ಯಾವ ಥರ ಬರುತ್ತೆ ಅಂತ.
ಬೇಡ ಸುಮ್ಕೆ ಚೀಚಿ.
ಸಾಕು ಬಿಡು.
ಕರ್ಬೇವು ಹಾಕ್ಬೇಕು.
ನೋಡೋಕೆ ಚೆನ್ನಾಗೇ ಕಾಣ್ತಿದೆ ಫ್ರೆಂಡ್ಸ್. ತಿಂದ್ಮೇಲೆ ನೋಡ್ಬೇಕು ಹೆಂಗಿರುತ್ತೆ ಅಂತ.
ಏನಾರ ಮಿಸ್ ಆಯ್ತು?
ಎಣ್ಣೆ ಜಾಡಿಸು.
ಸ್ವಲ್ಪ
ಫ್ರೆಂಡ್ಸ್, ಒಂದೇ ಲೆಗ್ ಪೀಸ್ ಹಾಕಿದ್ದಾರೆ. ಚೆನ್ನಾಗೈತಾ ಅಪ್ಪಿ?
ಸೂಪರ್ ಆಗೈತೆ, ಒಳ್ಳೆ ಲಸ್ಸಿ ಲಸ್ಸಿ ಥರ ಐತೆ.
ಹಲೋ, ಖಾರ ಉಪ್ಪೆಲ್ಲ ಕರೆಕ್ಟ್ ಆಗೈತಾ? ಟೇಸ್ಟ್ ಚೆನ್ನಾಗೈತಾ?
ನಾವು ಎಷ್ಟೋ ದಿವಸ ಇಂದ ಮಾಡಬೇಕು ಅಂದ್ಕೊಂಡಿದ್ದೆ, ಇವತ್ತು ಮಾಡಿದ್ದೀವಿ BellulyKabab.
ಪರವಾಗಿಲ್ಲ, ಚೆನ್ನಾಗೈತಾ?
ಸೂಪರ್ ಆಗೈತೆ.
ಫ್ರೆಂಡ್ಸ್, ಇವಾಗ ಬೆಳಗ್ಗೆ ತಿಂಡಿ ಊಟ ಎರಡು ಒಂದೇನೇ ಇದು. Kabab ಚೆನ್ನಾಗಾಗಿದೆ. ತಿನ್ನಲ್ಲ ಅಂದ್ಕೊಂಡಿದ್ದೆ ನಾನು. ನಮ್ಮ ಮನೆಯವರು ಒಂದ್ಸರಿ ಟ್ರೈ ಮಾಡೋ ಅನ್ನೋದಕ್ಕೆ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಇವಾಗ ನಾನು ತಿನ್ಕೊಳ್ತಾ ಇದ್ದೀನಿ. ತಿಂಡಿ ತಿಂದ್ಬಿಟ್ಟು ಆಮೇಲೆ ಸಿಗ್ತೀನಿ. Hi friends, welcome back to my channel. ಇವತ್ತು ಮಧ್ಯಾಹ್ನ ಮೇಲೆ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ನಾನು. ಬೆಳಗ್ಗೆನೇ ಸ್ಟಾರ್ಟ್ ಮಾಡಿದರೆ ನಮ್ಮ ಮನೆಯವರು BellulyKabab ಅಂತ BellulyKabab ಮಾಡ್ತಾಯಿದ್ರು. ಬೆಳಗ್ಗೆನೇ ಚಿಕನ್ ತೊಗೊಂಡು ಬಂದಿದ್ರು. ಹೋಗ್ಬಿಟ್ಟು ಚಿಕನ್ ತೊಗೊಂಡು ಬಂದುಬಿಟ್ಟು ಅವರು ಸ್ವಲ್ಪ ಅವ್ರಿಗೆ ಮಾತ್ರ, ಅವ್ರಿಗೆ ಅಂದರೆ ಒಂದು ಟೈಮ್ ಆಗೋಷ್ಟು ತೆಗೆದುಬಿಟ್ಟು Kabab ಮಾಡಿಕೊಂಡು ತಿಂದ್ವಿ. BellulyKabab ಮೊನ್ನೆಯಿಂದ ಹೇಳ್ತಾನೆ ಇದ್ದರು ಮಾಡಬೇಕು ಅಂತ. ಬೆಳಗ್ಗೆ ತೊಗೊಂಡು ಬಂದುಬಿಟ್ಟು ಅವರೇ ಎಲ್ಲ ರೆಡಿ ಮಾಡಿಬಿಟ್ಟು, ಅವ್ರು ಅಡುಗೆನೇ ಮಾಡಲ್ಲ, ಫಸ್ಟ್ ಟೈಮ್ ಮಾಡಿದ್ದು. ಆದರೆ ತುಂಬ ಚೆನ್ನಾಗಿ ಮಾಡಿದರು. ನಾನು ಮಾಡ್ತಾರೆ ಇಷ್ಟು ಚೆನ್ನಾಗಿ ಅಂದ್ಕೊಂಡಿರಲಿಲ್ಲ. ಅದೇ ಮತ್ತು ಅದು ರೆಸಿಪಿ ನೋಡ್ಕೊಂಡು ಅವ್ರು ಬಂದಿದ್ದು, ಅವರೇ ಮಾಡಿದ್ದು. ಚೆನ್ನಾಗಾಗಿತ್ತು. ನಾನು ಆಮೇಲೆ ತಿನ್ನಲ್ಲ ತಿನ್ನಲ್ಲ ಅಂದ್ಬಿಟ್ಟು ತಿಂದಮೇಲೆ ನಾನೇ ಅಂದ್ಕೊಂಡೆ ಇನ್ನೊಂದು ಟೈಮ್ ಮಾಡಬೇಕು ಅಂತ. ಅಷ್ಟು ಚೆನ್ನಾಗಾಗಿತ್ತು ಫ್ರೆಂಡ್ಸ್. ಇವಾಗ ಚಿಕನ್ ಇನ್ನೂ ಇದೆ, ಫ್ರಿಜ್ಜಲ್ಲಿ ಎತ್ತಿಕ್ಕಿದ್ದೀನಿ. ಈಗ ಸಾಂಬಾರು ಫ್ರೈಯು ಮಾಡಬೇಕು. ಪಾಪು ಮಲಗಿದ್ದಾನೆ, ಲೈಟ್ ಆಫ್ ಮಾಡಿ ಮಲಗಿಸಿದ್ದೀನಿ. TV ಬೆಳಗ್ಗೆ ನಮ್ಮ ಮನೆಯವ್ರು ಹಾಕೋಗಿರೋದು, ಓಡ್ತಾನೇ ಇದೆ. ನಾನು ಕಿಟಕಿ ಬಾಗಿಲೆಲ್ಲ ತೆಗಿಯಲ್ಲ, ಸೌಂಡು ಪಾಪು ಎದ್ದು ಬಿಡ್ತಾನೆ ಅಂತ. ಈಗ ಲೈಟ್ ಹಾಕ್ತೀನಿ. ಜನ ಮಲಗಿದ್ದಾನೆ. ಪುಟಾಣಿ ಮಕ್ಕಳು ಮಲಗ್ದಾಗೇ ತುಂಬ ಚೆನ್ನಾಗಿ ಕಾಣಿಸ್ತಾರೆ. ಹಾಗಂತ ಎಬ್ಬಿಸ್ಬಾರ್ದು ಅಂತ ದೊಡ್ಡವ್ರು ಬೈತಾರೆ. ಮಲ್ಕೊಂಡಿರ್ತಾರಲ್ಲ ಫ್ರೆಂಡ್ಸ್, ಅವಾಗ ಮಕ್ಕಳು ನೋಡೋಕ್ಕೆ ತುಂಬ ಚೆನ್ನಾಗಿ ಕಾಣಿಸ್ತಾರೆ ಮತ್ತು ತುಂಬ ಇಷ್ಟನೇ ಆಗುತ್ತೆ ನಮ್ಗೆ ಅಮ್ಮದಿರಿಗೆ. ಫಸ್ಟಿಗೆ ಗೊತ್ತಾಗ್ತಿರ್ಲಿಲ್ಲ ನನಗೆ. ಈಗ ಪಾಪು ಆದಮೇಲೆ ಅವನು ಎದ್ದಾಗ ಅಷ್ಟು ಅನಿಸಲ್ಲ. ಅವ್ನು ಮಲಗಿದ್ರೆ ಸಾಕು, ಸ್ವಲ್ಪ ಬೇಜಾರಾಗ್ತಾ ಇರುತ್ತೆ, ಮನೆಯೆಲ್ಲ ಗಪ್ಪೋ ಅಂತ ಇರುತ್ತೆ. ನಮ್ಮನೆಯವ್ರು ಇದ್ದರೆ ಅಂತೂ ಇದ್ದಿದ್ದು ಸೌಂಡು ಮನೆ, ಓಡಾಡ್ತಾ ಇರ್ತಾರೆ, ಮಾತಾಡ್ತಾ ಇರ್ತಾರೆ, ರೇಗಿಸ್ತಾ ಇರ್ತಾರೆ. ಹಾಗಾಗಿ ತುಂಬ ಸೌಂಡಾಗಿರುತ್ತೆ ಮನೆಯೆಲ್ಲ. ಅವರಿಗೆ ಟೈಮ್ ಹೋಗೋದೇ ಗೊತ್ತಾಗಲ್ಲ. ಅವರು ಕೆಲ್ಸಕ್ಕೆ ಹೋದ ಆದಮೇಲೆ ನಮಗೆ ಮನೇಲಿ ಒಂಥರ ಸೈಲೆಂಟಪ್ಪ ಅನ್ಸೋದು. ಗೋಕುಲ್ ಇದ್ದರೆ ಮಾತ್ರ ಎದ್ದು ಓಡಾಡ್ತಾ ಇದ್ದರೆ ಅವನದು ತುಂಬ ಸೌಂಡು, ತುಂಬ ತೀಟೆನೇ. ಒಳ್ಳೆ ಇಬ್ಬರು ಎಳೆಯ ಮಕ್ಳ ಥರ ಆಡ್ತಾ ಇರ್ತಾರೆ.
ಈಗ ಮಲಗಿದ್ದಾನೆ ನೋಡಿ, ಎಷ್ಟು ಸೈಲೆಂಟ್ ಆಗಿದೆ. ಅದೆಲ್ಲ ಸಾಲದು ಅಂದ್ಬಿಟ್ಟು ನಾನು ಬೆಳಗ್ಗೆ ಎದ್ದು ಎಲ್ಲ ಕೆಲಸ ಮುಗಿಸಿ ಬೇಗ ಬೇಗ ಕೆಲಸ ಮುಗಿಸ್ಕೊಂಡ್ರೆ ಇವರು BellulyKabab ಅಂದ್ಕೊಂಡು ಕಬಾಬೇನೋ ಮಾಡಿದ್ರು, ಚೆನ್ನಾಗಿತ್ತು. ಎಣ್ಣೆ ಎಲ್ಲ ಒಲೆ ಮೇಲೆ ಅಂಡ್ಬಿಟ್ಟು ಹೋಗಿದ್ದಾರೆ. ಇದನ್ನೆಲ್ಲ ಕ್ಲೀನ್ ಮಾಡ್ಕೋಬೇಕು ಫ್ರೆಂಡ್ಸ್. ನೋಡಿ, Kabab ತೇಲ್ಸಿರೋ ಎಣ್ಣೆ ಕ್ಲೀನ್ ಮಾಡಿಬಿಟ್ಟು ನಾನು ಅಕಸ್ಮಾತ್ Kabab ಹಾಕಂಗಿದ್ರೆ ಸಂಜೆಗೆ ಇದನ್ನೇ ಕ್ಲೀನ್ ಮಾಡಿಕೊಂಡು, ಎಣ್ಣೆ ಚೆನ್ನಾಗೇ ಇದೆ, ಒನ್ ಟೈಮ್ ಅಲ್ವಾ ಕರೆದಿರೋದು, ಪದೇ ಪದೇ ಕರೆದ್ರೆ ಏನೋ ಕೆಟ್ಟೋಗುತ್ತೆ ಅನ್ಬೋದು. ಇವಾಗ ಒನ್ ಟೈಮ್ ಮಾತ್ರ ನಾನು ಮಾಡಿರೋದಕ್ಕೆ ಅದನ್ನು ನೀಟಾಗಿ ಸೋಸ್ಕೊಂಡು ಇನ್ನೊಂದು ಸರಿ ನಾನು ಅದನ್ನೇ ಕಬಾಬ್ಗೆ ಹಾಕ್ಕೊತೀನಿ. ಯಾಕೋ ಊಟ ಎದೆ ಮೇಲೆ ಇದೆ ಫ್ರೆಂಡ್ಸ್. ಟೈಮ್ ಹೋಗೋದೇ ಗೊತ್ತಾಗಲ್ಲ. ಆವಾಗಲೇ 1:15 ಬಿಸಿಲು ತುಂಬ ಹೊರಗಡೆ. ನಮ್ಮನೆ ಹತ್ರ ಯಾಕೆ ನಮ್ಗೆ ಅಷ್ಟೊಂದು ಬಿಸಿಲು ಮತ್ತು ಗಾಳಿನೂ ಜಾಸ್ತಿ ಅಂದರೆ ನೋಡಿ, ನಮ್ಮನೆ ಹತ್ರ ಮುಂದ್ಗಡೆ ಮನೆಯೇ ಇಲ್ಲ, ಒಂದೆರಡು ಆ ಕಡೆ ಈ ಕಡೆ ಇದೆ, ಫುಲ್ಲು ಖಾಲಿನೇ ಆ ಕಡೆ. ಮುಂದ್ಗಡೆ ಮಾತ್ರ ಬಂದಿದ ತಕ್ಷಣವೇ ನಿಮಗೆ ಹುಲ್ಲಿನ ಬಣವೆ ಕಾಣಿಸುತ್ತೆ, ಬಾಗಿಲು ಎದುರುಗಡೆನೇ ಇರೋದದು. ಈ ಕಡೆ ಎಲ್ಲ ಗಿಡಗಳ, ಈ ಕಡೆ ಎಲ್ಲ ಮನೆ ಫುಲ್. ಈ ಕಡೆ ಮುಂದ್ಗಡೆ ಬಂದರೆ ನೀವು ನೋಡ್ಬೋದು, ಫುಲ್ಲು ಆ ಕಡೆ ಫುಲ್ಲು ಖಾಲಿ. ಹಾಗಾಗಿ ಜಾಸ್ತಿ ನಮಗೆ ಈ ಥರ ಗಾಳಿನೂ ಜಾಸ್ತಿ, ಧೂಳು ಜಾಸ್ತಿ, ಬಿಸಿಲು ಜಾಸ್ತಿ. ಬೆಳಗ್ಗೆ ಹೊತ್ತು ಹಿಂಗೆ ಹೊರಗಡೆ ಹೋಗೋಕ್ಕಾಗಲ್ಲ, ತುಂಬಾ ಬಿಸಿಲಿರುತ್ತೆ. ಒಂದು ಸ್ವಲ್ಪ ಹೊತ್ತಿಗೆ ಬಟ್ಟೆ ಎಲ್ಲ ಒಣಗೋಗುತ್ತೆ ತೊಳೆದು ಆರಾಕಿದ್ರೆ. ಅಮ್ಮ ಬಟ್ಟೆ ಒಂದು ತೊಳ್ಸಲ್ಲ ನನ್ನ ಹತ್ರ, ಅವರೇ ತೊಳೆದ್ಬಿಟ್ಟು ಹೋಗಿದ್ದಾರೆ. ಯಾಕೆ ತೊಳ್ಸೋಗಲ್ಲ ಅಂದರೆ, ನಾನು ಮೊನ್ನೆಯಿಂದ ಹೇಳ್ತಿದ್ದೆ ಫ್ರೆಂಡ್ಸ್, ನಾನು ವೀಡಿಯೋ ಮಾಡ್ದಾಗಿಂದನೂ ನಾನು ಹಾಸ್ಪಿಟ್ಲಿಂದ ಬಂದಿದ್ದೀನಿ, ಹಾಸ್ಪಿಟ್ಲಿಗೆ ಹೋಗಿ ಬಂದಿದ್ದೀನಿ ಅಂತ ನಾನು ಇವತ್ತು ಹೇಳ್ತೀನಿ. ನಾನಿವಾಗ ಒಂದು 2 ತಿಂಗಳಿಂದ, 1.5 ತಿಂಗಳು, 2 ತಿಂಗಳು ಆಗಿಲ್ಲ, ಅದಕ್ಕಿಂತ ಮುಂಚೆ ಪ್ರೆಗ್ನೆಂಟ್ ಇದ್ದೆ. 5.5 ತಿಂಗಳು ಪ್ರೆಗ್ನೆನ್ಸಿ ಇದ್ದರೆ ಆ ಮಗು ಹೊಟ್ಟೆಲಿ ಇದಾಗಿತ್ತು, ಅದನ್ನು ತೆಗ್ಸಿದ್ವಿ, ಸಿಕ್ಷೆ ಮಾಡಿ, ಸಿಸರಿಯನ್ ಮಾಡಿ. ಹಾಗಾಗಿ ಇವಾಗ ನಾನು ನೋಡಿಕೊಂಡ್ರೆ ಇನ್ನೂ ಬಾಣ್ತೀನಿ, ಆದರೆ ಅದೇ ಮಾಡ್ಕೊಂಡು ಕೂತ್ಕೊಳ್ಳೋಕ್ಕೆ ನನ್ನನ್ನು ನಾನು ನೋಡಿಕೊಂಡು ಮನೆ ಕೆಲಸನೂ ಮಾಡಿಕೊಂಡು ಇದ್ದೀನಿ. ಬೇಜಾರು ಪಟ್ಕೊಂಡ್ರೆ ಅದೇ ಥರ ಬೇಜಾರಲ್ಲೇ ಇರ್ತೀವಿ ಅಲ್ವಾ? ಹಾಗಾಗಿ ಅದರಿಂದ ಆದಷ್ಟು ಹೊರಗಡೆ ಬರೋಕ್ಕೆ ನಾನು ಟ್ರೈ ಮಾಡಬೇಕು ಅಂತೇಳ್ಬಿಟ್ಟು ಖುಷಿ ಖುಷಿಯಾಗಿ ಪಾಪು ನೋಡಿಕೊಂಡು ಚೆನ್ನಾಗಿದ್ದೀನಿ. ಎರಡನೇ ಪಾಪು, ಎರಡನೇ ಸರಿ ನನ್ನ ಪ್ರೆಗ್ನೆನ್ಸಿ, ಮೂರನೇ ಸರಿ ಫಸ್ಟ್ನದ್ದೊಂದು ನಾರ್ಮಲಾಗಿ ಅದು ಹೊಟ್ಟೆಲಿ ಒಂದು ಇದಾಗಿತ್ತು. ಅದು ಇನ್ನೊಂದು ದಿನ ಯಾವಾಗಾದರೂ ಹೇಳ್ತೀನಿ ಅದ್ರ ಬಗ್ಗೆ. ಆಮೇಲೆ ಗೋಕುಲಂದ್ಮೇಲೆ ಮತ್ತೆ ನಾನು ಪ್ರೆಗ್ನೆಂಟ್ ಇದ್ದೆ ಮೊನ್ನೆ. ಆ ಮಗು ಹೊಟ್ಟೆಲಿ ಇದಾಗಿರೋದಕ್ಕೆ ನಾರ್ಮಲ್ ಮಾಡ್ತೀನಿ ಅಂದಿದ್ರು. ನಂಗೆ ಆಲ್ರೆಡಿ C-ಸೆಕ್ಷನ್ ಆಗಿಬಿಟ್ಟು ಮತ್ತು ಗೋಕುಲ್ ಬೇರೆ ನನಗೆ ತುಳ್ದಾಡ್ತಾನಲ್ಲ ಹೊಟ್ಟೆಲಿ, ಹಾಗಾಗಿ ಹೊಟ್ಟೆ ನೋವಿತ್ತು. ನಾನು ಅದಕ್ಕೆ ನಾನು ಬೇಡ ಅಂದ್ಬಿಟ್ಟು ಮತ್ತೆ C-ಸೆಕ್ಷನ್ನೇ ಮಾಡಿಸ್ಕೊಂಡೆ. ಹಾಗಾಗಿ ಮೊನ್ನೆಯಿಂದನೂ ನನಗೆ ಹುಷಾರಿಲ್ಲ, ನಾನು ಹುಷಾರಿಲ್ಲ ಹುಷಾರಿಲ್ಲ ಅಂತ ಹೇಳ್ತಿದ್ದು. ಮೊನ್ನೆ ಹಾಸ್ಪಿಟ್ಲಿಗೆ ಹೋಗಿ ಬಂದೆ ಅಂತ ನಾನು ಹೇಳ್ತಾ ಇದ್ದಿದ್ದು ಇದೇ ಕಾರಣಕ್ಕೆ, ಇನ್ನೇನಲ್ಲ. ಆ ಪಾಪು ನಾವು C-ಸೆಕ್ಷನ್ ಮಾಡಿ ತೆಗೆದು ಈಗ 1.5 ತಿಂಗಳಾಯಿತು ಅನಿಸುತ್ತೆ ಕರೆಕ್ಟಾಗಿ. ಮೊನ್ನೆ 8ನೇ ತಾರೀಕಿಗೆ ಒಂದು ತಿಂಗಳಾಯಿತು. ಫೆಬ್ರವರಿ 8ಕ್ಕೆ ಒಂದು ತಿಂಗಳಾಯಿತು. ಈಗ 1.5 ತಿಂಗಳಾಗಿರ್ಬೋದು ಅಷ್ಟೇ ತೆಗ್ಸಿ. ಅದಕ್ಕೇ ನಾನು ಇಷ್ಟು ದಿನ ಹುಷಾರಿಲ್ಲ, ಹಾಸ್ಪಿಟ್ಲಿಗೆ ಹೋಗಿ ಬಂದಿದ್ದೀನಿ ಅಂತ ಹೇಳ್ತಿದ್ದೆ, ಫುಲ್ ಹೇಳಾರ್ದೇ. ಅದು ಯಾಕೆ ಏನು ಏನಾಯಿತು ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಇದು ನಮ್ಮ ಗೋಕುಲು, ನಾನು ಫಸ್ಟ್ ಒಂದು ಪ್ರೆಗ್ನೆಂಟ್ ಆಗಿ ಅದು ಪಾಪು ನಾರ್ಮಲಾಗಿ ಆ ಪಾಪುನ ಹೊಟ್ಟೆಲಿ ಇದಾಗಿತ್ತು. ತೆಗ್ಸಾದ್ಮೇಲೆ ಇದು ನಮ್ಮ ಗೋಕುಲ್ ಎರಡನೇ ಮಗು ನನಗೆ. ಮೊನ್ನೆ ಮಗು ಇದು ಮಾಡಿರೋದು, ಅದು ಮೂರನೇ ಮಗು ಫ್ರೆಂಡ್ಸ್ ನನಗೆ. ಅದಕ್ಕೆ ಇಷ್ಟು ದಿನ ನಾನು ಆ ಥರ ಹೇಳ್ತಿದ್ದಿದ್ದು. ಖುಷಿಯಾಗಿದ್ದೀವಿ ಅಂತ ಅಂದರೆ ಬೇಜಾರಿಲ್ಲ ಅಂತಲ್ಲ, ಬೇಜಾರು ತುಂಬ ಇರುತ್ತೆ. ಅದೇ ಬೇಜಾರನ್ನ ನಾವು ಕಂಟಿನ್ಯೂ ಮಾಡ್ಕೊಂಡು ಹೋದರೆ ಮನೆಯವ್ರು ಇರೋರ್ಗೂ ಬೇಜಾರು, ನಮಗೂ ಬೇಜಾರು. ಹಾಗಾಗಿ ಆಲ್ರೆಡಿ ಗೋಕುಲ್ ನೋಡಿಕೊಂಡು ಖುಷಿಯಾಗಿರಬೇಕು ನಾವು, ಅವನನ್ನು ನಾವು ಚೆನ್ನಾಗಿ ಇಟ್ಕೋಬೇಕು. ಯಾವುದೋ ಯೋಚನೆದಲ್ಲಿ ಇರೋ ಪಾಪುನ ನಾವು ಬೇಜಾರು ಮಾಡ್ಕೊಂಡು ಅವನಿಗೂ ಕೂಡ ಬೇಜಾರು ಕೊಡಬಾರ್ದು. ಅದಕ್ಕೆ ಅವನನ್ನು ಖುಷಿ ಖುಷಿಯಾಗಿ ನೋಡ್ಕೊಂಡು, ತುಂಬ ತೀಟೆ ಅವನು, ಟೈಮ್ ಹೆಂಗೋಗುತ್ತೆ ಅಂತಲೇ ಗೊತ್ತಾಗಲ್ಲ. ಅವನನ್ನು ನೋಡಿಕೊಂಡು ಮನೆ ಕೆಲಸ ಸ್ವಲ್ಪ ಮಾಡಿಕೊಂಡು ಅಷ್ಟು ಯೋಚನೆ ಬರಲ್ಲ. ಅದ್ರ ಬೇರೆ ಇವಾಗ ವೀಡಿಯೋ ಮಾಡ್ತಾ ಇರೋದ್ರಿಂದ ಇದ್ದಿದ್ದು ನನಗೆ ಬೇಜಾರಂತ ಏನು ಅನಿಸಲ್ಲ. ಇಷ್ಟು ಫ್ರೆಂಡ್ಸ್ ಇದ್ರ ಬಗ್ಗೆ. ಇನ್ನೊಂದು ಸರಿ ಯಾವಾಗಾದರೂ ವ್ಲಾಗಲ್ಲಿ ಡೀಟೇಲ್ ಆಗಿ ನಾನು ಹಾಕ್ತಾ ಇರ್ತೀನಿ, ಯಾಕೆ ಏನಾಯಿತು ಅಂತ. ನೆಕ್ಸ್ಟು ಏನು ರೆಸಿಪಿ ಮಾಡ್ತೀನಿ ನಾನು, ಚಿಕನ್ ಸಾಂಬಾರು ಮಾಡ್ತೀನೋ ಚಿಕನ್ ಫ್ರೈ ಮಾಡ್ತೀನೋ ಗೊತ್ತಿಲ್ಲ ನನಗೆ. ಮನೆಯವ್ರಿಗೆ ಫೋನ್ ಮಾಡಿ ಒಂದು ಟೈಮ್ ಕೇಳ್ತೀನಿ, ನಿನ್ಗೆ ಇಷ್ಟ ಬಂದಿದ್ದು ಮಾಡು ಅಂದರೆ ಏನಾದರೂ ಒಂದು ಮಾಡಾಕ್ತೀನಿ. ಅಮ್ಮ ಬಂದಮೇಲೆ ಮಾಡ್ತೀನಿ ಫ್ರೆಂಡ್ಸ್, ಇವಾಗ ಮಾಡಲ್ಲ. ಏನು ಮಾಡ್ತೀನಿ ಅವಾಗ ನೋಡೋಣ.